ಮತ್ತೆ ನಮ್ಮಪ್ಪ ಇವತ್ತು ಆ ಕಿಟ್ಟಿ ಜೊತೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಹ್ಮ್ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ನಿಮ್ಮಪ್ಪ ಮುದಿ ಬಡ್ಡಿ ಮಗ.
ನಮ್ಮಪ್ಪನಿಗೆ ಬೈಬೇಡಪ್ಪ, ಇರೋದೇ ಒಬ್ಬ ಅಪ್ಪ.
ಕಿಟ್ಟಿ ಯಾಕೆ ಅದ್ ಹೆಂಗ್ ಕೊಟ್ಟಿ ಮದುವೆ ಮಾಡ್ತಾನೆ? ನಾನು ನೋಡ್ತೀನಿ, ಸಾಧ್ಯನೇ ಇಲ್ಲ.
ಆ ಹೇಗ್ ಸಾಧ್ಯ ಇಲ್ಲ?
ಬಂಗಾರೆ, ನೀ ನಮ್ಮ ಮದುವೆ ಆಗೋ ಗಂಡು ಕಲ್ಲು ಇಲ್ಲೇ ಕೂತಿರುವಾಗ ಎಳ್ಕೊಂಡ್ರೆ ಬಿಡು.
ಆ? ಆ. ಹೊಟ್ಟೆ ಬಂದದಲ್ಲ. ಆ.
ಅದು ಮದುವೆ ಆಗುತ್ತೆ, ನಾನು ಬಿಟ್ಬಿಡ್ತೀನ?
ಹಾಗಾದ್ರೆ ಏನ್ ಮಾಡ್ತೀಯ ಈಗ?
ಸ್ವಲ್ಪ ಇರೋ, ನಮ್ಮ ಸರೋಜವ್ವ ನಮ್ಮ ಅಣ್ಣಿಯನ ಏನ ಅನಿಯನ ಆಕ್ಟಿಂಗ್ ಮಾಡ್ತಾ ಇದ್ ನೋಡ್ರೆ ಗೊಳೋ ಅಂತ ಹೇಳ್ತಾಳೆ. ನನಗೆ ತಡ್ಕೊಕ್ ಆಗೋದಿಲ್ಲ ಕಣವ. ಸ್ವಲ್ಪ ಹೇಳ್ಕೊಂಡು ತಡ್ಕೋ.
ಆ.
ಇಲ್ಲ,
ಆ, ಅದಕ್ಕೆ ಈಗ ಏನ್ ಮಾಡ್ಬೇಕು ಅಂತ ಇದೀಯಾ?
ಅದಕ್ಕೆ ನಮ್ಮಿಬ್ರು ಮದುವೆ ಮುಂಚೆಗೆ ಸೋಪ್ನ ಮಾಡ್ಕೊಬಿಟ್ರೆ ಕಿಟ್ಟಿ ಜೊತೆಲಿ ನಿಮ್ಮ ಅಪ್ಪ ಅದ್ ಹೆಂಗ್ ಮದುವೆ ಮಾಡ್ತಾನೆ ನಾನು ನೋಡ್ತೀನಿ.
ಆ. ಆ, ಆ.
ಏನಂತೀಯ?
ಇದಕ್ಕೆ ನಿಮ್ ಸರೋಜಕ್ಕ ಪರ್ಕೆ ತಗೊಬಿಡಿ ಅಲ್ವಾ
ಥು, ನನ್ ಮಗನ ಇದ್ನೆ.
ಹಂಗಂತ ಹಂಗಂತ ಇದ್ರೆ ನನಗೆ ಒಂಥರ ಆನಂದ.
ಅನ್ಕಂಡೆ ಯಾಕಿನ್ನೂ ಬರ್ಲಿಲ್ಲ ಅಂತ. ಆ.
ಸರೋಜಮ್ಮ ತೃಪ್ತಿ ಐತೆ.
ನೋಡು, ಅದೆಲ್ಲ ಆಗದೆ ಇರೋ ಮಾತು, ಸುಮ್ನೆ ಆಗೋ ಮಾತು ಏನಾದ್ರು ಇದ್ರೆ ಹೇಳು. ಏನೋ ಈಗ ಏನ್ ಮಾಡುದು? ನಮ್ಮ ಅಪ್ಪನ ಹೆಂಗಾದ್ರೂ ಒಪ್ಸಿ ಮದ್ವೆ ಆಗೋಣ ಅಂತ ಹೇಳಿದ್ದು. ಹ್ಮ್. ಆ.
ಈ ಕಾಶ್ಮೀರದ ಕಾಶಿನಾಥ ಅಂದ್ರೆ ಏನಂತ ತಿಳ್ಕೊಬಿಟ್ಟಿದೀಯ?
ಏನು
ಈ ಕಾಶಿನಾಥ ಎಲ್ಲ ರೆಡಿ ಮಾಡ್ಕೊಂಡೇ ಬಂದಿರೋದು.
ಏನ್ ಮಾಡ್ಕೊಂಡ್ ಬಂದಿದ್ಯಾ?
ಇರೋ ಸಿಗ್ತಾ ಇಲ್ಲ, ಹುಡುಕ್ತಾವನೇ. ಅಯ್ಯೋ, ಎಲ್ಲಿದೆಲ್ಲ ಸಿಕ್ಬಿಡ್ತು ಬಂಗಾರೇ.
ನಾನೆಲ್ಲ ಉದುರಿಸ್ಕೊಂಡಿದ್ಯೇನೋ ಅನ್ಕೊಂಡೆ.
ತಾಳೆ ನೀನು ಹ್ಞೂ ಅಂದ್ರೆ ಈಗಲೇ ರೆಡಿ.
ಆ. ಅಯ್ಯಯ್ಯೋ, ಈಗ ಈಗ ಮದ್ವೆ ಆಗೋದಾ?
ಹ್ಞೂ
ಇಲ್ಲಪ್ಪ, ನಮ್ಮ ಅಪ್ಪಂಗೆ ನಾನು ಒಬ್ಳೇ ಮಗಳು. ನಮ್ಮಪ್ಪ ನನ್ ಮೇಲೆ ಬೆಟ್ಟದಷ್ಟು ಕನ್ಸಿಟ್ಕೊಂಡಿದ್ದಾನೆ. ನಾನೇನಾದ್ರೂ ಮದ್ವೆ ಮಾಡ್ಕೋತು ಅಂತಂದ್ರೆ ನಮ್ಮಪ್ಪ ತುಂಬಾ ಬೇಜಾರ್ ಮಾಡ್ಕೋತಾನೆ. ಯಾಕಂದ್ರೆ ನನ್ಗಿರೋದು ಒಬ್ನೇ ಅಪ್ಪ.
ಒಬ್ರಿಯ ಏನು ಬಿಟ್ಟೋರ್ಗೆ.
ನನ್ಗೆ ಅದೆಲ್ಲ ಗೊತ್ತಿಲ್ಲ, ನನಗ್ ಮಾತ್ರ ಇರೋದು ಒಬ್ನೇ ಅಪ್ಪ.
ಸರಿ ಬಂಗಾರೆ,
ಹ್ಮ್. ಆ.
ಇನ್ನು ಇದು ನಾವು ಅನ್ಕ ನಾವು ಅಂಕೆ ಅಂಕ ಇಟ್ಟರೆ ನಿಮ್ಮ ಅಪ್ಪ ಏನ್ ಮಾಡ್ತಾನೆ ಗೊತ್ತೇ?
ಆ. ಏನ್ ಮಾಡ್ತಾನೆ?
ಕಿಟ್ಟಿ ಜೊತೆಲಿ ನಿನ್ ಮದುವೆ ಮಾಡ್ಬಿಡ್ತಾನೆ.
ಆ. ಹೌದಾ?
ಹೆಂಗಿದ್ರು ಈಗ ಒಂಟೆತ್ತು ಗಾಡಿ ಓಡಿಸ್ತಾವನೆ, ಇನ್ನು ಸೇರ್ಬಿಟ್ಟು ಎರಡು ಮಾಡ್ಬಿಟ್ಟು ಓಡಿಸ್ಬಿಡ್ತಾನೆ.
ಆ.
ಅದಕ್ಕೆ ಹಂಗಾಗೋದು ಬೇಡ.
ಆ, ಮತ್ತೀಗ ಏನ್ ಮಾಡ್ಲಿ ಹಂಗಾದ್ರೆ?
ಕಣಿ ಕೇಳೋ, ಕಣ್ಣು ಮುಚ್ಕೋ.
ಆ. ಕಣ್ಣು ಮುಚ್ಕೋಬೇಕಾ? ಆಮೇಲೆ ಏನೇನಾದ್ರೂ ಮಾಡ್ಬಿಟ್ರೆ ನೀನು?
ನಾನು ಏನು ಮಾಡೋದಿಲ್ಲ, ನಾನು ಅಂತ ಹುಡುಗ ಅಲ್ಲ.
ಆ.
ಲೋಕೇಶಣ್ಣ, ಏನೋ ನಿದ್ದೆ ಮಾಡ್ತಾ ಇದ್ದೀರಣ್ಣ, ಬಾರ್ಸನ ಗಟ್ಟಿ
ನಾನು ಅನ್ಕೋಬೋದಾ? ಏನಂದ್ರೆ
ಬಂಗಾರು.
ಏನಂದ್ರೆ ಆಶೀರ್ವಾದ ಮಾಡಿ.
ಅಯ್ಯೋ ಬೇಡ. ಈಗ ನಮ್ಮ ಮದುವೆ ಏನೋ ಆಯ್ತು, ನಮ್ಮ ಕೇಳ ಕೇಳೋರು ಯಾರೂ ಇಲ್ಲ.
ಆ ಆ
ಈಗ ಈಗ ಹೋಗೋಣ.
ಆ ಆ? ಎಲ್ಲಿಗೆ? ಏ ನೋಡು ಮತ್ತೆ, ನೀನ್ ಪುನಃ ಪುನಃ ಅಲ್ಲಿಗೆ.
ನಾನು ಹೇಳ್ಗಂಟ ಕೇಳು, ಕಳ್ಳೆ ಎಲ್ಲ ಗೊತ್ತು, ಗೊತ್ತಿದ್ರು ಕೇಳ್ತೀಯ.
ನಮ್ಮ ಅಪ್ಪ ಬರ್ಲಿ, ನಮ್ಮ ಅಪ್ಪನ ಆಸೆ.
ಇನ್ನೆಲ್ಲಿ ಹೋದಿಯ ಹನಿಮೂನ್ಗೆ?
ನಮ್ಮ ಅಪ್ಪನು ಕೇಳ್ಕೊಂಡ್ ಬಂದ್ಬಿಡ್ತೀನಿ.
ಅದ್ಯಾಕೆ ಅವರಪ್ಪನ ಕೇಳ್ಕೊ ಬಂದ್ಬಿಡು. ನಮ್ಮ ಹನಿಮೂನ್ಗೆ ಹೋಗ್ಬಿಟ್ಟೆ ನಿಮ್ಮ ಅಪ್ಪನ ಕೈಗೆ ಹೂವ ಕೊಟ್ರೆ ಟೊಮೆಟೊ.
ಅಲ್ಲೇ ನನ್ನ ಊರೊಳಗೆ ತಲೆ ಎತ್ತ ತಿರುಗಂಗ್ ಮಾಡ್ಬಿಟ್ಟಲ್ಲೇ.
ಅಯ್ಯೋ ಅಪ್ಪಯ್ಯ, ನಾನೇನ್ ಮಾಡಿದೀನಿ ಅಂತ ನೋಡು.
ಏ
ನಿನ್ ಮರ್ಯಾದೆ ಹೋಗುವಂತ ಕೆಲ್ಸ ನಾನೇನು ಮಾಡಿಲ್ಲ. ಕಾಶಿ ತುಂಬಾ ಒಳ್ಳೆ ಹುಡುಗ, ಒಂದ್ ರೂಪಾಯಿ ಖರ್ಚಿಲ್ದಲೆ ನನ್ನನ್ನ ಮದ್ವೆ ಆಗಿದ್ದಾನೆ. ಬಾ, ಇಬ್ರಿಗೂ ಆಶೀರ್ವಾದ ಮಾಡು.
ಏಯ್
ಮಾವ ಆಶೀರ್ವಾದ ಮಾಡು ಮಾವ.
ಏಯ್ ಅವ್ನು ಕಟ್ಟಿರೋ ತಾಳಿನ ಕಿತ್ತು ಎಸ್ಬಿಟ್ಟು ಬಾ, ಕಿಟ್ಟಿ ಜೊತೆ ಮದುವೆ ಮಾಡ್ತೀನಿ ನಿನ್ನ.
ಏ, ನಾನ್ ಬರೋದಿಲ್ಲ, ನಾನು ಅವ್ನ ಮದ್ವೆ ಆಗಲ್ಲ.
ಮಾವ ಕಟ್ಟಿರೋ ತಾಳಿನ ಕಿತ್ತಾಕ್ಸಿದ್ರೆ ನೀನು ಸ್ವರ್ಗಕ್ಕೆ ಹೋಗ್ತಿಲ್ಲ, ಓಣಿಯಲ್ಲಿ ಮಸಾಣಕ್ಕೆ ಹೋಗ್ತಿಲ್ಲ.
ಏಯ್ ನಾನು ಸ್ವರ್ಗಕ್ಕೆ ಹೋಗೋದಿರ್ಲಿ, ನನ್ನನ್ನು ನರಕ ಕಳಿಸ್ತೀನಲ್ಲಿ, ನಿನ್ನ ಫಸ್ಟ್ ನರಕ ಕಳಿಸ್ತೀನಿ ನಿನ್ನ.
ಬಂಗಾರೆ, ನಿಮ್ಮಪ್ಪ ಭಾರಿ ಕೊತ್ತಲ್ಲ ಅವನೇ.
ಆ ಆ
ಈಗ ಒಂದು ಉಳುಳ ಮಾಡ್ಬಿಟ್ಟು ಕೊಟ್ಬಿಟ್ಟು ಬರ್ಮ ಬಾ.
ಆ.
ಅಯ್ಯಯ್ಯಪ್ಪ, ಎಲ್ಲೋದ್ರ ಕಾಣಲ್ಲಪ್ಪ, ಎದ್ಬಿಟ್ಟಿರ್ತಾನೆ. ಈ ನಿಮ್ಮ ಅಪ್ಪನಿಗೆ ಚಿಪ್ ಕೊಟ್ಟಿ ಬಂಗಾರಿ ಕಾಶಿ ಕಾಶಿ ಜೊತೆಲಿ ಓಡೋಗ್ಬಿಟ್ಟಲ್ಲೋ, ಏನಪ್ಪ ಮಾಡೋದು? ಅಯ್ಯಯ್ಯಪ್ಪ, ಊರೊಳಗೆ ತಲೆ ಎತ್ಕೊಂಡು ಹೆಂಗಪ್ಪ ತಿರುವುದು, ಏನಪ್ಪ ಮಾಡೋದು? ಬೆಳಿಗ್ಗೆ ಎದ್ದಿ ಗುಂಡಂಗಡಿ ತಗೋಬೇಕಾದ್ರೆ ಪ್ರತಿಯೊಬ್ರು ಕೇಳ್ತಾರೆ, ಏನಪ್ಪ ಹೇಳೋದು? ಆಯ್ತಲ್ಲಪ್ಪ ನನ್ನ ಮರ್ಯಾದೆ. ಅಯ್ಯೋ ಅಯ್ಯಯ್ಯಯ್ಯೋ ಅಯ್ಯೋ, ಕೈಕಾಲು ಬಂದೈತಪ್ಪ.
ಇದು ಯಾರು ಬರೆದ ಕಥೆಯೋ, ನಿಮಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಹೇಳಲಾರೆ. ಲಾ, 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 ಲಾ.
ಅಯ್ಯಯ್ಯಯ್ಯೋ.
ಆಹ ನನ್ನ ಮದುವೆಯಂತೆ, ಓಹ ನಿನ್ನ ಮದುವೆಯಂತೆ, ನಮಗೂ ನಿಮ್ಗೆ ಏನಂತೆ ಲೋಕದ Down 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 down.
Low ಮಾವ, ನನ್ ಮದ್ವೆ ಕಣ.
ಅಯ್ಯೋ ಕಾಶಿ, ನನ್ನ ಮಗಳು ಹೋಗ್ಬಿಟ್ಲು ಕಣೋ.
ಆ ಆ ನಿನ್ ಮಗಳು ಹೋಗ್ಬಿಟ್ಲೆ, ಇವನ್ ಪದ ಸೇರ್ಬಿಟ್ಲೆ. ಅಯ್ಯೋ ನನ್ನ ಬಂಗಾರಿ, ನಿನ್ಗೋಸ್ಕರ ಜರಿ ಬಟ್ಟೆ ಹಾಕ ಬಂದಿದ್ನಲ್ಲೇ, ಗೋಮಾಳೆ ಸಹ ತಂದಿದ್ನಲ್ಲೇ. ಮದುವೆ ಮುದ್ ಮೂರು ದಿನಕ್ಕೆ ನಾಟಿ ಕೋಳಿಗೆ ಕೂದಿ ಸಾರ ಮಾಡಿಕ್ತೀನಿ ಅಂದಿದ್ನಲ್ಲೇ. ಇಲಿ ಗುಂಟ್ಕಾಯಿ ಎಲ್ಲ ನನ್ಗೆ ಕೊಡು ಅಂದಿದ್ದಲ್ಲೇ. ನಮ್ಮೂರ್ ಜಗದೀಶಪ್ಪನ ಮನೇಲಿ ಎಲ್ಲಾನು ಹೊಡ್ಕೊಂಡು ಬಂದಿದ್ನಲ್ಲೇ. ಅಯ್ಯೋ ನನ್ನ ಬಂಗಾರಿ, ಅಪ್ಪ ಒಂದ್ ದೊಡ್ಡ ನೀರು ಕೊಡವ.
ಏ ಪಿಂಕೆ, ನಾನೇ ನನ್ನ ಮಗಳು ಸತ್ತೋದ್ಲು ಅಂತ ಹೇಳಿದ್ನ?
ಆ
ಕಾಶಿ ಜೊತೆಲಿ ನನ್ನನ್ನ ಒಂಟಿ ಮಾಡಿ ಅವ್ರು ಜಂಟಿಯಾಗಿ ಓಡೋದ್ರು ಅಂತ ಹೇಳಿದೆ ಹೊರ್ತು ನನ್ನ ಮಗಳು ಸತ್ತೋದ್ಲು ಅಂತ ಹೇಳಿಲ್ಲ.
ಆ ಆ ಅಯ್ಯೋ ಕೈಲಾದವನೇ, ಅಯ್ಯೋ ಮನೆಯಾಳ, ಅಲ್ಲ ಕಣ, ಮನ್ಸು ಕುಳ್ವೇನ ನೀನು? ಮಗಳು ಯಾರ ಜೊತೆನೋ ಓಡೋಳೆ, ಆ ನಾನು ಓಡಿಸ್ತಿಲ್ಲ, ಅವಳೇ ಓಡೋದು ಅಂತೀಯಲ್ಲೋ. ಅಪ್ಪ ಮನೆಯಾಳ, ಯಾಕಪ್ಪ ಇಂಥ ಮಕ್ಕಳಿಗೆ ಜನ್ಮ ಕೊಡ್ಬೇಕು? ನಿಂದು ಒಂದು ಬಾಳ, ಈ ಬಾಳ ಬಾಳ್ತಾನೇನೋ? ಆ ಆ ಅಲ್ಕ ನನ್ನ ಮಗನೇ, ನಿನಗೋಸ್ಕರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿದ್ನಲ್ಲೋ, ನೋಡ ಸರ ಎಂತ ಮಾಡ್ಕೊಂಡ್ ಬಂದೀನಿ, ನಿನ್ನ ಮಾತ ಕಟ್ಕೊಂಡಲ್ಲ ಲೋ ಮನಾಗ ಮಾಡ್ಬಿಟ್ಟಲ್ಲಪ್ಪ. ಹೆಂಗ ನರಸೀಪುರ ಬಿಟ್ಟು ಬಿಟ್ಟು ಚಾಮನಹಳ್ಳಿ ಬಂದು ಜಗದೀಶಪ್ಪರ ಮನೇಲಿದ್ದೆ, ಈಗ ಅಲ್ಲೂ ಕತ್ಕೊ ಬಂದ್ಬಿಟ್ಟಿವ್ನಿ. ಇಟ್ಟಿಲ್ದಂಗೆ ಮಾಡ್ತಾನ ಅವನು, ಮೊದ್ಲೇ ಬಿಟ್ಟವನೆ. ಏಯ್ ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ, ನಿನ್ನಂತವ್ರು ಉಡ್ಬೇಕೇನೋ ಊರಲ್ಲಿ? ಆ ಅಲ್ಲ, ಇಂಥ ಇಂಥ ಮಗಳ ಉಡ್ಸೋದ್ ಬದಲು ನೆಮ್ಮದಿ ತೆಪ್ಪ ಮನಿಕಂದಿರತ್ತೆ ನಿಮ್ಗೆ. ಆ ಅಲ್ಲ, ನನ್ನ ಮನೇನು ಹಾಳು ಮಾಡ್ಬಿಟ್ಟಲ್ಲ, ಹೋಗಿ ನಾನು ಮಕ ಮಕ ಬೇರೆ ಮುಟ್ಕೋ, ಅಲ್ಲಿ ಏನಿದೆ ಅದು ಅಂತ. ಆ ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ, ಅವಳು ತಾನೇ ಏನು ಓದ್ ನಾಟಕದಲ್ಲಿ ಇದೇ ಗತಿ, ಈ ನಾಟಕದಲ್ಲಿ ಇದೇ ಗತಿ. ಸೊ ಹಣೆ ಬರವೇ ಸರಿ ಇಲ್ಲ. ನೀನು ಜನ್ಮನೆ ಎಲ್ಲಾರ ಹೋಗಿ ನಮ್ಮೂರ್ ದೊಡ್ಡ ಕಟ್ಟೆಗಾರ ಬಿಸಾಯಿ ಬಿಟ್ಟಿದ್ದೀನಿ. ಹೇ ನನ್ನ ಕಥೆಯ ಭಗವಂತ, ನನ್ಗೆ ಯಾಕೋ ಚಾಮನಹಳ್ಳಿ ಸರಿ ಬರ್ತಾ ಇಲ್ಲ. ನನ್ನ ನರಸೀಪುರಕ್ಕೆ ಹೊಂಟೈತೀನಿ. ನನಗೆ ಈ ಮದುವೆ ನೋವು ಬೇಡ, ಏನು ಬೇಡ, ಎಲ್ಲ ನೀನೇ ಹಾಕೊಂಡು ಸಾಯಿ.
ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಹೆಣ್ಣು ಮಾಯೆಯೋ ಹೊನ್ನು ಮಾಯೆಯೋ, ಹೆಣ್ಣು ಮಾಯೆಯೋ ಹೊನ್ನು ಮಾಯೆಯೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ.
ಅವಳು ಮಾಡೋ ತಪ್ಪಿಗೆ ಈ ಕೈ ಕಾಲ್ಗಾದ ಎಗ್ದವ್ರ ಜೊತೆಲಿ ನಾನು ಮಾತು ಕೇಳ್ಬೇಕಾಗ್ ಬಂತಲ್ಲಪ್ಪ. ಅಪ್ಪ ಮಗಳೇ ಬಂಗಾರಿ, ಎಲ್ಲಿದೀಯವ್ವ? ಓದನ್ ಮಾನ ಉಳು ಹೋದೆ ಹೋಯ್ತದೆ, ಆ ಹೋಗಿ ಅವನ್ನಾರು ಕರ್ಕ ಬಂದ್ಬಿಡವ.
ಹೆಂಗೋ ಮರ್ಯಾದೆ ಉಳಿಸ್ಕೋಕಾಯ್ತದೆ. ಅಪ್ಪ ಜಗದ್ಗುರುವೇ ತಿಪ್ಪೇಶ, ಅವ್ರನ್ನ ನೀನು ಮನೆ ಕರ್ಕ ಬಂದು ಕೊಟ್ರೆ ಅವ್ರು ಕರ್ಕ ಬಂದು ನಿನ್ಗೆ ಜೋಡಿ ತೆಂಗಿನಕಾಯಿ ಹೊಡ್ತೀನಿ ಕಣಪ್ಪ, ಜೋಡಿ ತೆಂಗಿನಕಾಯ.